ಸರ್, ಈಗ ಸಿ ಎಂ ಅವ್ರು ಹೇಳಿದ್ದಾರೆ ಸರ್, ಖಾದರ್ ಸರ್.
ಸರ್, ಒಂದು ವೇಳೆ ನಿಯಮಾವಳಿಗಳ ಪ್ರಕಾರ ಸರ್ ಸರ್ ಒಂದು ವೇಳೆ ನಿಯಮಾವಳಿಗಳ ಪ್ರಕಾರ ಅಲ್ಲ ಸರ್, ನಿಮ್ಮ ನಿಯಮಾವಳಿಗಳ ಪ್ರಕಾರ ಪಾಟೀಲ್ ರಾಜೀನಾಮೆ ಕೊಟ್ರೆ ಮತ್ತೆ ಸ್ವೀಕಾರ ಮಾಡ್ತೀರಾ Shivananda patil ಅವರು?
ಆಯ್ತು, ಮುಗಿಲಲ್ಲ. ಹೌದು ನೋಡಿ, ನಿಯಮಗಳು ಕೊಡಲಿ. ಈಗ ಯಾಕೆ ನಾವು ಟೆನ್ಷನ್ ಮಾಡೋದು? ನೂರು ಕೆಲಸ ಇರುವಾಗ ಇದನ್ನು
ಸರ್ ತಗೊಂಡಿದಾರಲ್ಲ ಸರ್, ಈಗ ಕೊಟ್ರೆ ಅಂತಂದ್ರೆ ಏನು ಸರ್ ಅದು?
ತಗೊಂಡಿದ್ರು ಸರ್, ಅವಾಗಲೇ ಹೇಳ್ಬೋದಾಗಿತ್ತಲ್ಲ ಸಭಾಧ್ಯಕ್ಷ.
ಈಗ ಸರ್ ಈಗ
ನೋಡಿ, ಪ್ರತಿ ಆಗ ಈಗಲೇ ತಗೊಳ್ಬೇಕು, ಈಗಲೇ ಹೇಳಬೇಕು, ಇದೆಲ್ಲ ಆಗ್ತದ?
ಸರ್ ಸರ್
ನಾವು ತಗೊಂಡಿದ್ದೇವೆ, ಚರ್ಚೆ ಮಾಡಿದ್ದೇವೆ, ಏನು ಅವರು ಗೌರವಪರವಾಗಿ ಹೇಳಿದ್ದೇವೆ ಮಾತನ್ನು ಹೇಳಿದ್ದೇನೆ. ನಾವು ತಕೊಂಡು ಇಷ್ಟೊತ್ತು ಸಂದರ್ಭದಲ್ಲಿ ಅವರು ಬಂದು ರಾಜೀನಾಮೆ ಕೊಡ್ತಿದ್ರೆ Yathnal ಅವರು ಏನು ಮಾಡಬೇಕಿತ್ತು ಅವಾಗ ಅಲ್ವಾ? ಅದಕ್ಕಾಗಿ ಸರಿ, ಈಗ ಇಲ್ಲಿ ತನಕ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ
ಅಂದ್ರೆ ಅವ್ರ ರಾಜಿ ಅವ್ರ ರಾಜೀನಾಮೆ ಕೊಟ್ಟಿರೋದು ಫಾರ್ಮ್ಯಾಟ್ ಸರಿ ಇದೆ ಅಂತ ನೀವು ಹೇಳ್ತಿದ್ದೀರಾ?
ನಾನು ಹೇಳಿಲ್ಲ, ಆ ಸಂದರ್ಭ ಹೇಳ್ತೇನೆ, ಆ ವಿಚಾರ ಹೇಳ್ತೇನೆ. ರೂಲ್ಸ್ ಪ್ರಕಾರ ಬರುವುದಿಲ್ಲ, ಆಗುವುದಿಲ್ಲ.
ಸರ್, ಈಗ Yathnal ಒಬ್ರು Yathnal Yathnal ಒಬ್ರು ಸವಾಲ್ ಹಾಕಿದ್ರು ಅಂತೇಳಿ ಬಂದು ರಾಜೀನಾಮೆ ಕೊಟ್ಟರು.
ಈಗ ನೀವು ರಾಜೀನಾಮೆ ಕೊಡುವಂತ ಸಂದರ್ಭದಲ್ಲಿ
ಕ್ಷೇತ್ರದ ಐವತ್ತಾರು ಸಾವಿರ ಮತ ಜನ ಮತ ಹಾಕಿರ್ತಾರೆ, ಅವ್ರಿಗೆಲ್ಲ ಅವಮಾನ ಮಾಡದಂತೆ ಅಂತ ಇಲ್ಲಿ ತಾವು ಒಂಚೂರು ಏನು ಬುದ್ಧಿ ಮತ್ತು ಹೇಳೋಂಥದ್ದು ಏನೋ ಪ್ರಯತ್ನ ಆಯ್ತಾ ಸರ್?
ಇಲ್ಲ ಇಲ್ಲ ನೋಡಿ, ಅವರು ಅತ್ಯಂತ ಹಿರಿಯರಾಗಿದ್ದಾರೆ.
ಅಲ್ಲ, ಈಗ ಐವತ್ತಾರು ಸಾವಿರ ಜನ ಮತ ಹಾಕಿರ್ತಾರೆ, ಬದಲು ಒಬ್ರು ಸವಾಲ್ ಹಾಕಿದ್ರು ಅಂತ ಹೇಳಿ ರಾಜೀನಾಮೆ ಕೊಡುವಂಥದ್ದು ಕ್ಷೇತ್ರದ ಜನರಿಗೆ ಮಾಡೋಂಥ ಅವಮಾನ ಅಂತ.
ಕ್ಷೇತ್ರ ಮತ್ತು ಆ ಶಾಸಕರಿಗೆ ವಿಶೇಷ ಒಂದು ಸಂಬಂಧ ಇದೆ. ಇದರ ಬಗ್ಗೆ ನಾವೇನು ಮಾತಾಡೋದು ವಿಚಾರ ಇಲ್ಲ.
ಸರ್ ಸರ್ ನಮಗಿರೋ ಮಾಹಿತಿ ಪ್ರಕಾರ ಒಬ್ಬ ಯಾವುದೇ ಸ ಯಾವುದೇ ಸದಸ್ಯ ರಾಜೀನಾಮೆ ಕೊಡೋಕ್ಕೆ ಸ್ಪೀಕರ್ ಮುಂದೆ ಬಂದಾಗ ಅವರ ಮುಂದೆ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡುತ್ತಿದ್ದೇನೆ ಅಂತ ಬರಿಬೇಕಾಗತ್ತೆ. ಅವ್ರು ನಿಮ್ಮ ಹತ್ರ ಬಂತ ಮಾತುಕತೆ ಮಾಡಿದ್ರು. ಮಾತುಕತೆ ಮಾಡಿದಾಗ ತಾವು ಅವ್ರಿಗೆ ಅಡ್ವೈಸ್ ಮಾಡಬೇಕಾಗತ್ತೆ. ಅಕಾರ್ಡಿಂಗ್ ಟು ಲಾ ನೀವು ಅವ್ರಿಗೆ ರೆಫರ್ ಹೇಳಬೇಕಾಗತ್ತೆ, ಫಾರ್ಮೆಟ್ ಹೀಗಿದೆ ಅಂತ. ನೀವು ಅದನ್ನು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರ? ಕನ್ವಿನ್ಸ್ ಮಾಡಿದ ನಂತರ ಕೂಡ ಅಷ್ಟು ದೊಡ್ಡ ಲಾಂಗ್ ಲೆಟರ್ ಬರೆದು ಕೊಟ್ರ ಅಥವಾ ಮೊದಲೇ ಪ್ರಿಂಟ್ ಹಾಕೊಂಡು ಬಂದಿದ್ರ? ಸೊ ಏನ್ ಚರ್ಚೆ ಆಯ್ತು ಸರ್?
ಎಲ್ಲ ಚರ್ಚೆ ಹೇಳಲಿಕ್ಕಾಗ್ತದ? ನಾವು ಏನು ಹೇಳಿದ್ದೇವೆ ಅದನ್ನು ಕರೆಕ್ಟಾಗಿ ಒಂದು ಬರೀ ಸಾಕು ನಮಗೆ. ಇದರಲ್ಲಿ ಮತ್ತು ಸಮಸ್ಯೆ ನಾನು ಹೇಳಿದೆ ನಿಮಗೆ.
ಹಂಗಲ್ಲ ಸರ್ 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 ಇದು ಸರ್ ಸ್ಪೀಕರ್ ಕಚೇರಿ ಕಚೇರಿನ ಅಥವಾ ಅವ್ರ ಅಧಿಕಾರನ ಅವರು ದುರ್ಬಳಕೆ ಮಾಡ್ಕೋಬಾರ್ದು. ನೀವು ಸಹ ನಿಮ್ಮ ಪರಮಾಧಿಕಾರವನ್ನ ಈ ಒಂದು ವಿಚಾರದಲ್ಲಿ, ಯಾಕಂದ್ರೆ ರಾಜೀನಾಮೆ is a drama sir, it's a drama. ಇಷ್ಟು ಜನರು ಆಯ್ಕೆಯಾಗಿ ಬಂದು ಒಬ್ಬ ಸಚಿವರು ಬಂದು ರಾಜೀನಾಮೆ ಪತ್ರ ಕೊಡ್ತೀನಿ ತಗೊಳ್ಳಿ ಅಂತಂದ್ರೆ ಮೊದಲು ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಆಮೇಲೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ನೀವು ಸಚಿವರ ಲೆಟರ್, ನೀವು ಲೆಟರ್ ನೋಡಿ ಅದನ್ನ ನೀವು ಲೆಟರ್ ಅದ್ರಲ್ಲಿ ರಾಂಗ್ ಫುಲ್ ಇದೆ. ಸಚಿವರ ಹೆಸರಲ್ಲಿ ಲೆಟರ್ ಕೊಟ್ಟಿದ್ದಾರೆ ಅವ್ರದ್ದು ಹೆಂಗೆ ನೀವು ಸಚಿವರು ಸಚಿವರ ಹೆಸರಲ್ಲಿ ಲೆಟರ್ ಅಲ್ಲಿ ನೀವು ಸಿಗ್ನೇಚರ್ ಕೊಡಕ್ ಬರುತ್ತೆ? ಅಂದ್ರೆ ನೀವು ಅಂಗೀ ನೀವು ಲೆಟರ್ನ ರಿಸೀವ್ ಮಾಡ್ಕೊಂಡ್ರೆ ತಪ್ಪು ಅಂತ ನಾವ್ ಹೇಳ್ತಿರೋದು.
ಓಕೆ, ಬೇರೆ ಈಗ
ಸರ್, ಈಗ ಸಿ ಎಂಗೆ ಜೀವ ಬೆದರಿಕೆ ಬಂದಿದೆ ಅಂತ ಹೇಳಿದ್ದಾರೆ. ಸಿ ಎಂಗೆ ಜೀವ ಬೆದರಿಕೆ ಬಂದಿದೆ ಅಂತ ಹೇಳಿದ್ರೆ speaker ಕೂಡ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ನಿಮ್ಗೆ ಸೀರಿಯಸ್ನೆಸ್ ಇಲ್ಲ ಅಂತ sir speaker sir speaker sir ಈ ವಿಷಯದ ಬಗ್ಗೆ ನೀವು ಗಂಭೀರತೆ ತೆಗೆದುಕೊಂಡಿಲ್ಲ ನೀವು.
ಸರ್, ಇದ್ರ ಬಗ್ಗೆ ಒಂದು ಸರ್ ಒಂದು ಕ್ಲಾರಿಫಿಕೇಶನ್ ಸರ್.
ಇದನ್ನ
ಆಯ್ತು, ಹೇಳಿದ್ರಲ್ಲ.
ಅದ್ರ ಬಗ್ಗೆ ತಮಾಷೆ.